ಅರ್ಥಗಳನ್ನ ಅನಧಿಕಾರಿಗಳು ಸರಿಯಾಗಿ ತಿಳ್ಕೊಳ್ಳಾರ್ದೆ ಯಾರು ಬೇಕವರು ಏನ್ ಬೇಕಾದ್ರೆ ಅರ್ಥ ಮಾಡ್ಲಕತ್ರು. ಅದ್ರ ಸಲುವಾಗಿ ಆದಿ ಜಗದ್ಗುರು ಶಂಕರಾಚಾರ್ಯರು ಅವತರಿಸಿ ಬಂದು ಈ ವೇದ ವಿರುದ್ಧವಾದಂತ ವಿಚಾರಗಳನ್ನ ಬಿತ್ತುತ್ತಾ ಇರುವಂತ ಬುದ್ಧ ಮತ ಮತ್ತು ಜೈನ ಮತಗಳನ್ನ ಮೂಲ ಸಹಿತ ಮೂಲ ಉಖಾರೈ ಗಂಗಾತೆ ಪ್ರಭು ಮೂರ್ತಿ ನಿಕಾರೈ, ಗಂಗಾ ನದಿಲಿಂದ ಮೂರ್ತಿಯನ್ನ ತೆಗೆದರು. ಯಾವುದು? ಬದರಿನಾಥನ ಮೂರ್ತಿ ತೆಗೆದು ಹೊರಗೆ ಸ್ಥಾಪಿಸಿದರು ಅಂತ ಒಂದು ಐದನೇ ದೋಹಾದ ಉತ್ತರ ಹೇಳಿದ್ರು. ಮುಂದೆ ಆರನೇದಾಗ ಏನ್ ಹೇಳ್ತಾರ? ಜೈಸೆ ಬಾನು ಉದಯ ಉಜಿಯಾರೋ ದೂರಿ ಕರೈ ಜಗಮೆ ಅಂದಿಯಾರೋ. ಯಾವ ರೀತಿ ಸೂರ್ಯೋದಯ ಆಯ್ತು ಅಂತಂದ್ರ ಜಗತ್ತಿನಲ್ಲಿ ಅಂದಿಯಾರು ಅಂದ್ರೆ ಕತ್ತಲೆ ಏನಾಗ್ಬಿಡ್ತದ? ದೂರ ಹೋಗ್ತದ. ಸೂರ್ಯೋದಯ ಆಯ್ತು ಅಂತಂದ್ರೆ ಕತ್ತಲೆ ಹೆಂಗ ದೂರ ಹೋಗ್ತದೋ ಹಂಗ ಸಬ್ ವಸ್ತು ಹಿ ಜೂಕೆ ಸೂ ಭಾಸೈ ಸೈ ಸೈ ಅವ್ರ ವಿಷಯಾರಸೈ ನಸೈ ಅಂತಂದ್ರೆ ಏನಾಯ್ತು? ಸಬ್ ಅಂದ್ರೆ ಎಲ್ಲಾ ಪದಾರ್ಥಗಳು ಜೂಕೋ ತಾವು ಇದ್ದಕ್ಕಿದ್ದ ಹಾಗೆ ಪ್ರಕಾಶಮಾನವಾಗಿ ಸಂಶಯ ಸರ್ವ ಸಂಶಯಗಳು ಅವ್ರು ಮತ್ತೆ ಬೇರೆ ಭ್ರಮೆಗಳು ನಾಶವಾಗುತ್ತವೆ. ಎಲ್ಲಾ ವಸ್ತುಗಳು ಕತ್ತಲಾಗಿರ್ತವ. ಸೂರ್ಯೋದಯ ಆಯ್ತು ಅಂತಂದ್ರೆ ಕತ್ತಲು ದೂರ ಆಗ್ತದ. ಕತ್ತಲು ದೂರ ಆಯ್ತಂದ್ರ ಎಲ್ಲಾ ವಸ್ತುಗಳು ಏನಾಗ್ತವ? ಆ ಸೂರ್ಯನ ಬೆಳಕಿನೊಳಗ ಇದ್ದಕ್ಕಿದ್ದ ಹಾಗೆ ಪ್ರಕಾಶಮಾನವಾಗಿ ಬೆಳಗಿ ಅದ್ರ ಬಗ್ಗೆ ಇರೋ ಸಂಶಯಗಳೆಲ್ಲ ಹೋಗ್ಬಿಡ್ತವ ಮತ್ತು ಭ್ರಮೆಗಳು ನಾಶ ಆಗ್ತವ. ಹಂಗ ಸೂರ್ಯೋದಯ ಆದಂಗ ಆಯ್ತು ಶಂಕರಾಚಾರ್ಯರ ಉದಯ ಅನ್ನುವಂತ ಒಂದು ಮಾತು ಹೇಳಿ ಮುಂದೇನು ಹೇಳ್ತಾರೆ? ವೇದ ಅರ್ಥಮೇ ತೂ ಅಜ್ಞಾನ ನಸಿ ಹೈ ಶ್ರೀ ಶಂಕರ ವ್ಯಾಖ್ಯಾನ. ತೂ ಅಂದ್ರೆ ಹಾಗೆ, ವೇದ ಅರ್ಥಮೇ ವೇದಗಳ ಅಭಿಪ್ರಾಯದಲ್ಲಿ ಅಜ್ಞಾನವನ್ನ ಅಂದ್ರೆ ಪ್ರಸ್ಥಾನತ್ರಯಗಳ ಮೇಲೆ ಬರೆದ ತಪ್ಪು ತಿಳುವಳಿಕೆಯನ್ನ ಶ್ರೀ ಶಂಕರರ ವ್ಯಾಖ್ಯಾನ ಶ್ರೀಮದ್ದಾದಿ ಜಗದ್ಗುರು ಶಂಕರ ಭಗವತ್ಪಾದರ ಭಾಷ್ಯ ಏನ್ ಮಾಡ್ತದ? ನಾಶ ಮಾಡಿಬಿಡ್ತದ. ನಸಿ ಹೈ ನಾಶ ಮಾಡಿಬಿಡ್ತದ. ಶಂಕರ ಭಾಷ್ಯ, ಶಾಂಕರ ಭಾಷ್ಯ ಅಂತ ಏನದಲ್ಲ, ಪ್ರಸ್ಥಾನ ತ್ರಯಗಳಂದ್ರ ಉಪನಿಷತ್ತು ಮತ್ತೆ ಭಗವದ್ಗೀತೆ ಮತ್ತಿನ್ಯಾವುದು ಒಟ್ಟು ಮೂರದವಲ್ಲ, ಭಗವದ್ಗೀತೆ ಉಪನಿಷತ್ತು ಇನ್ನ ಒಂದದಲ್ರಿ, ಪ್ರಸ್ಥಾನತ್ರಯಗಳು ಯಾವುವು?
ಬ್ರಹ್ಮಸೂತ್ರ.
ಬ್ರಹ್ಮಸೂತ್ರ. ಈಗ ಈ ಮೂರರ ಮೇಲೆ ಏನಾಗ್ಯದ, ತಪ್ಪು ತಪ್ಪು ವ್ಯಾಖ್ಯಾನಗಳು ಮಾಡ್ಯಾರ ಬಹಳ ಮಂದಿ. ಈ ಶಂಕರ ಭಾಷ್ಯದಿಂದ ಏನಾಗ್ತದ ಅಂದ್ರ ಆ ವ್ಯಾಖ್ಯಾನಗಳ ಮೇಲೆ ಬರೆದಂತ ತಪ್ಪು ಅಭಿಪ್ರಾಯಗಳು, ಅಜ್ಞಾನ ಎಲ್ಲ ನಾಶ ಆಗ್ಬಿಡ್ತದ. ಶಂಕರಾಚಾರ್ಯರು ಬಂದ ಮೇಲೆ ಶ್ರೀ ಶಂಕರ ವ್ಯಾಖ್ಯಾನ, ಶ್ರೀ ಮಧ್ಯ ಆದಿ ಜಗದ್ಗುರು ಶಂಕರ ಭಗವತ್ಪಾದರ ಭಾಷ್ಯವು ಈ ಅಜ್ಞಾನ ತಪ್ಪು ತಿಳುವಳಿಕೆಯನ್ನ ನಾಶ ಮಾಡಿಬಿಡುತ್ತದೆ. ಮುಂದೇನ್ ಹೇಳ್ತಾನ? ಕರಿ ಹೈತೆ ಉಪದೇಶ ಯಥಾರಥ ನಾಶ ಹಿ ಸಂಶಯ ಆರು ಅಯಥಾರಥ. ಅಂದ್ರೆ ಏನಂತಾರೆ ಇದು? ಅವರು ಮಾಡಿದರು, ಏನ್ ಮಾಡಿದ್ರು? ಯಥಾರ್ಥ ಅಂದ್ರೆ ನಿಜವಾದ ಉಪದೇಶ, ಉಪದೇಶದಿಂದ ಸಂಸರ್ಯ ಅಂತಂದ್ರ ಸರ್ವ ಸಂಶಯಗಳು, ಆರು ಅಂದ್ರೆ ಮತ್ತು, ಅಯಥಾರ್ಥ ಅಂದ್ರೆ ಭ್ರಾಂತಿಯಿಂದ ಉಂಟಾದ ತಪ್ಪು ತಿಳುವಳಿಕೆಗಳು ಎಲ್ಲವೂ ನಾಶ ಆಯಿತು. ಯಥಾರ್ಥವಾದದ್ದು ಅವರ ಉಪದೇಶದಿಂದ ತಿಳುವಳಿಕೆಗೆ ಬಂತು, ಎಲ್ಲ ಸಂಶಯಗಳು ನಾಶ ಆಯಿತು ಮತ್ತು ಭ್ರಾಂತಿಯಿಂದ ಉಂಟಾದ ತಪ್ಪು ತಿಳುವಳಿಕೆಗಳು ಎಲ್ಲ ನಾಶ ಆಗಿ ಯಥಾರ್ಥ ಜ್ಞಾನ ಅಂತಂದ್ರ ಬ್ರಹ್ಮ ಹೇಗಿದ್ದಾನೋ ಹಾಗೆಯೇ ಅನುಭವಕ್ಕೆ ಬರುವ ಹಾಗೆ ಅವರು ಉಪದೇಶ ಮಾಡಿದರು. ಅವರು ಜೂ ವೇದ ಅರ್ಥಕ್ಕೂ ಕರಿ ಹೈ ತೇ ಸಟ ವೃಥಾ ಪರಿಶ್ರಮ ಧರಿ ಹೈ. ಏನ್ ಎರಡು ಸಾಲಿನ ಅರ್ಥ ಅಂತಂದ್ರೆ ಎಂಟನೇ ದೋಹ, ಅವ್ರಂದ್ರೆ ಮತ್ತು, ಜೂ ಅಂದ್ರೆ ಯಾರು, ಶ್ರೀ ಶಂಕರಾಚಾರ್ಯರ ವಿರುದ್ಧವಾಗಿ ವೇದ ಅರ್ಥಕ್ಕೂ ಕರಿಹೈ ಮಾಡಿರುವರೋ, ಶಂಕರಾಚಾರ್ಯರ ಒಂದು ವ್ಯಾಖ್ಯಾನ ಏನದಲ್ಲ ಅದರ ವಿರುದ್ಧ ಯಾರು ಮಾಡ್ಯಾರ ಅವರು ಸಠ ಅಂದ್ರೆ ಮೂರ್ಖರಾಗಿದ್ದಾರೆ. ವೃಥ ವ್ಯರ್ಥ ಪರಿಶ್ರಮ, ವೇದಾರ್ಥವನ್ನು ಬರೆಯುವ ಕಷ್ಟವನ್ನ ಹೊಂದಿದ್ದಾರೆ. ಯಾರು ಈ ಶಂಕರಾಚಾರ್ಯರಿಗೆ ಅಂದ್ರೆ ಅವರು ಮಾಡಿದ ವ್ಯಾಖ್ಯಾನಕ್ಕೆ ವಿರುದ್ಧವಾದ ಅರ್ಥಗಳನ್ನು ಯಾರು ಬರ್ದಾರ ಅವರೆಲ್ಲರೂ ಸಠ ಅಂದ್ರೆ ಮೂರ್ಖರಾಗಿದ್ದಾರೆ. ಮತ್ತೆ ವೇದಗಳ ಅರ್ಥಗಳನ್ನು ಬರೆಯುವುದರಲ್ಲಿ ವ್ಯರ್ಥ ಪರಿಶ್ರಮ ಹೊಂದಿದ್ದಾರೆ. ಅವರು ಮಾಡುವ ಪರಿಶ್ರಮದಿಂದ ಏನೇನು ಲಾಭ ಸಿಗಂಗಿಲ್ಲ. ಏನಿದ್ರು ಶಂಕರಾಚಾರ್ಯರ ಹೇಳಿದ ಅದ್ವೈತ ಸಿದ್ಧಾಂತಕ್ಕೆ ಬಂದ್ರೆ ಅವರಿಗೆ ಅದರಿಂದ ಏನಾದ್ರು ಉಪಯೋಗ ಆಗ್ತದ. ಅದನ್ನ ಬಿಟ್ಟು ಇದನ್ನ ಏನ್ ಮಾಡ್ಲಕತ್ತಾರ? ವಿರುದ್ಧವಾಗಿ ಏನೋ ಸಾಧಿಸ್ಬೇಕಂತ ಹೋಗ್ಲಕತ್ತಾರಲ್ಲ, ಅವ್ರದ್ದೇನದ ಪರಿಶ್ರಮಕ್ಕೆ ಏನೂ ಫಲ ಸಿಗಂಗಿಲ್ಲ, ವ್ಯರ್ಥ ಪರಿಶ್ರಮ ಆದ ಅಂತೇಳಿ ಯವು ಹೀಗೆ ವ್ಯಾಸ ಮಹರ್ಷಿಗಳು ವ್ಯಾಸ ಪುರಾಣಮೇ ಪುರಾಣಗಳಲ್ಲಿ ಕೈ ಹೇಳಿದ್ದಾರೆ. ವ್ಯಾಸ ಮಹರ್ಷಿಗಳು ಹೇಳಿದ ಮಾತಿದು. ವೇದಗಳು ಅದ್ವೈತವನ್ನು ಹೇಳ್ತವ, ಶಂಕರಾಚಾರ್ಯರು ಕೂಡ ಅದ್ವೈತ ಮತವನ್ನೇ ಪ್ರತಿಪಾದಿಸ್ತಾರ. ಯಾರು ಈ ಶಂಕರಾಚಾರ್ಯರ ವ್ಯಾಖ್ಯಾನದ ವಿರುದ್ಧವಾಗಿ ಯಾರು ಅದನ್ನ ಪ್ರತಿಪಾದನೆ ಮಾಡ್ತಾರ, ಅವ್ರದ್ದು ಏನಪ್ಪಾ ಅಂದ್ರೆ ವೇದಗಳ ಅರ್ಥ ಬರೆಯುವಲ್ಲಿ ಅವ್ರೇನ್ ಕಷ್ಟ ಪಡಿತಾ ಇದ್ದಾರೆ ಅದೆಲ್ಲ ಅವ್ರದ್ದು ವ್ಯರ್ಥ ಪರಿಶ್ರಮ ಆದ ಅಂತೇಳಿ ಇದು ನಾನು ಹೇಳ್ತಾ ಇಲ್ಲ, ವ್ಯಾಸ ಮಹರ್ಷಿಗಳು ಪುರಾಣಗಳಲ್ಲಿ ಈ ರೀತಿ ಹೇಳಿದ್ದಾರೆ ಅಂತೇಳಿ ಗುರುಗಳು ಹೇಳ್ತಾ ಇದ್ದಾರೆ. ಶಂಕರ ಮತಮೇ, ಶಂಕರಾಚಾರ್ಯರ ಮತದಲ್ಲಿ ಯಹಿ ಇದುವೇ ಮಾನ ಪ್ರಮಾಣ ಇದೆ. ಶಂಕರಾಚಾರ್ಯರ ಮತದಲ್ಲಿ ಕೂಡ ಇದೇ ಪ್ರಮಾಣ ಅದ. ಏನ್ ಪ್ರಮಾಣ? ಜೀವ ಬ್ರಹ್ಮರ ಏಕತ್ವ. ಇರೋವನು ಒಬ್ಬನೇ ಪರಮಾತ್ಮ, ಆತನೇ ಎಲ್ಲಾ ಕಡೆ ತುಂಬಿ ತುಳುಕ್ತಾ ಇದ್ದಾನೆ. ಜೀವ ಬೇರೆ ಅಲ್ಲ, ಬ್ರಹ್ಮ ಬೇರೆ ಅಲ್ಲ, ಜಗತ್ತು ಬೇರೆ ಅಲ್ಲ, ಬ್ರಹ್ಮ ಬೇರೆ ಅಲ್ಲ, ಎಲ್ಲವೂ ಒಂದೇ ವಸ್ತುವಿನಿಂದ ಆಗಿದೆ ಅನ್ನೋಂಥದ್ದು ಸಿದ್ಧಾಂತ. ಮಧ್ವಾದಿಕೋ ಮತ ನ ಪ್ರಮಾಣಿ ಯಹ ಅಮ ವ್ಯಾಸವಚನತೆ ಜಾನಿ. ಎದರಿಂದ ತಿಳ್ಕೊಂಡೆವು? ಮಧ್ವಾದಿಕೋ ಅಂದ್ರೆ ಮಧ್ವಾಚಾರ್ಯಾದಿಗಳ, ಯಾರು ಅವ್ರು ನಾಲ್ಕು ಮಂದಿ ಆಚಾರ್ಯರ ಹೆಸರು ಹೇಳಲ್ಲ, ಅದುಗಳ ಮತ ವೇದಾರ್ಥ ವಿಚಾರವು ನ ಪ್ರಮಾಣಿ, ಅದು ಯಥಾರ್ಥವಾದದ್ದು ಅಲ್ಲ. ಯಹ ಇದನ್ನ ಹಮ್ ನಾವು ಪುರಾಣಾದಿಗಳಲ್ಲಿ ವ್ಯಾಸ ವಚನತೆ ಅಂದ್ರೆ ವ್ಯಾಸ ಮಹರ್ಷಿಗಳ ವಚನದಿಂದ ತಿಳಿದಿರುತ್ತೇವೆ. ವ್ಯಾಸ ಮಹರ್ಷಿಗಳ ವಚನದಿಂದ ಈ ರೀತಿ ತಿಳ್ಕೊಂಡಿವಿ. ಮಧ್ವಾಚಾರ್ಯರ ಮತ್ತು ಅವರ ಸಹಚರರು ಇನ್ನ ಮೂರು ಮಂದಿ ಅರಲ್ಲ, ನಾಲ್ಕು ಮಂದಿ ಏನ್ ಹೇಳ್ತಾರ, ಆ ವೇದಾರ್ಥ ವಿಚಾರವು ಅದು ಯಥಾರ್ಥವಿಲ್ಲ, ಅದು ಪ್ರಮಾಣೀಕರಿಸಿದ್ದಲ್ಲ. ಇದು ಪುರಾಣಗಳಲ್ಲಿ ವ್ಯಾಸ ಮಹರ್ಷಿಗಳಿಂದ ನಾವು ತಿಳ್ಕೊಂಡಿವಿ. ಅವರು ಮತ್ತು ಶ್ರೀ ಶಂಕರಾಚಾರ್ಯರ ಅದ್ವೈತ ಮತವೇ ಯಥಾರ್ಥವಾಗಿರುವುದೆಂಬುದನ್ನ ಕವು ಹೇಳುತ್ತೇವೆ. ಅವರು ಪ್ರಮಾಣ ಕಹು ಸೋಸುನಿಯೇ ವಾಲ್ಮೀಕಿ ಋಷಿ ಮುಖ್ಯಜು ಜಿನಿಯೇ. ಈ ಒಂದು ವಿಚಾರ ಹೇಳುವಲ್ಲಿ ಏನಾಯ್ತು, ಋಷಿಗಳಲ್ಲಿ ಅತ್ಯಂತ ಪ್ರಮುಖರಾದ ಋಷಿಗಳು ಯಾರಂದ್ರೆ ವಾಲ್ಮೀಕಿ ಋಷಿಗಳು. ಈ ಋಷಿಗಳು ಮುಖ್ಯವಾದ ಋಷಿಗಳು. ಇವ್ರು ಏನ್ ಮಾಡ್ಯಾರ, ಇವರು ಕೂಡ ಈ ಒಂದು ಅದ್ವೈತ ಸಿದ್ಧಾಂತಕ್ಕ ಪ್ರಮಾಣೀಕರಿಸ್ಯಾರ. ಇನ್ ಎ ಅಂತಂದ್ರ ಈ ಪ್ರಮಾಣಕ್ಕ ಅವರು ಪರಿಗಣಿಸ್ಯಾರ. ಅದಕ್ಕೆ ಇಲ್ಲಿ ಯಾರ್ಯಾರು ತಗೊಂಡಾರ ನೋಡ್ರಿ, ವ್ಯಾಸ ಮಹರ್ಷಿಗಳು ತಗೊಂಡಾರ, ಮತ್ತ ವಾಲ್ಮೀಕಿ ಋಷಿಗಳು. ವ್ಯಾಸ, ವಾಲ್ಮೀಕಿ, ಶಂಕರ. ನೋಡ್ರಿ ಯಾರ್ಯಾರು ತಗೋಬೇಕಿಲ್ಲ ಪ್ರಮಾಣ? ಶಂಕರ, ವ್ಯಾಸ, ವಾಲ್ಮೀಕಿ, ಇವು ಟಿಕ್ ಹಾಕೋಬೇಕು. ಇನ್ಯಾವು? ಮಧ್ವ. ಇನ್ನ ಯಾರ್ಯಾರು ಅದಾರ? ನಾಲ್ಕು ಮಂದಿ ಅದಲ್ಲ.
ವಲ್ಲಭಾಚಾರ್ಯ, ರಾಮಾನುಜ, ನಿಂಬಾರ್ಕಾಚಾರ್ಯ,
ರಾಮಾನುಜ, ರಾಮಾನುಜ, ವಲ್ಲಭಾಚಾರ್ಯ,
ನಿಂಬಾರ್ಕಾಚಾರ್ಯ.
ನಿಂಬಾರ್ಕ. ಇವ್ರದು ನೋ, ಯಾಕಂದ್ರೆ ಇವರು ಭೇದವನ್ನ ಹೇಳ್ತಾರ, ವೇದಗಳು ಭೇದವನ್ನ ಹೇಳಂಗಿಲ್ಲ. ವೇದಗಳ ಯಥಾರ್ಥ ಜ್ಞಾನ ಏನದಂದ್ರ ಅದ್ವೈತವನ್ನು ಕುರಿತು ಹೇಳಿದ್ದದ, ದ್ವೈತ ಅಲ್ಲ. ಇವರು ನಾಲ್ಕು ಮಂದಿ ದ್ವೈತವನ್ನ ಪ್ರತಿಪಾದನೆ ಮಾಡ್ತಾ ಇರುವುದರಿಂದ ಇವರ ತತ್ವವನ್ನು ನಾವು ತ್ಯಾಗ ಮಾಡಿ ಏನ್ ಮಾಡ್ಬೇಕು? ಶಂಕರಾಚಾರ್ಯ, ವ್ಯಾಸರ ಮತ್ತು ವಾಲ್ಮೀಕಿಯವರ ವಿಚಾರಗಳನ್ನು ತಗೋಬೇಕು. ವಾಲ್ಮೀಕಿಯಲ್ಲಿ ಬರ್ದಾರ್ರಿ, ವ್ಯಾಸರಲ್ಲಿ ಬರ್ದಾರ? ವ್ಯಾಸ ಮಹರ್ಷಿಗಳು ಭಗವದ್ಗೀತೆ ಬರ್ದಾರ. ಮಹಾಭಾರತದೊಳಗ ಭಗವದ್ಗೀತೆ ಅದ. ವಾಲ್ಮೀಕಿಯಲ್ಲಿ ಬರ್ದಾರ? ಯೋಗ ವಾಸಿಷ್ಠ ರಾಮಾಯಣದಾಗ ಬರ್ದಾರ. ರಾಮಾಯಣ ಮಹಾಭಾರತ ಏನಂತ ಘನವಾದ ಕೃತಿಗಳಲ್ಲವು, ಅವು ಒಂದು ಫ್ಯಾಮಿಲಿ ಸ್ಟೋರಿಗಳು. ಆದರೆ ಅದರ ಹೊಟ್ಟೆ ಒಳಗ ಬೀಜ ರೂಪದಲ್ಲಿ ಈ ರಾಮಾಯಣದಲ್ಲಿ ಯೋಗ ವಾಸಿಷ್ಠ ಆದ, ಮಹಾಭಾರತದಲ್ಲಿ ಭಗವದ್ಗೀತೆ ಅದ. ಹೀಗಾಗಿ ಶಂಕರ ಭಾಷೆ, ಭಗವದ್ಗೀತೆ, ಯೋಗ ವಾಸಿಷ್ಠ ಇವು ನಮಗ ಮುಖ್ಯವಾದ ಪ್ರಮಾಣಗಳದವ ಅಂತ ಹೇಳಿದ್ರು. ತಿನಿ ಮುನಿ ಇಯೋ ಗ್ರಂಥ ವಾಸಿಷ್ಠ. ತಿನಿ ಅಂದ್ರೆ ಆಗ, ವಾಲ್ಮೀಕ ಮುನಿ, ಈ ವಾಲ್ಮೀಕ ಮಹರ್ಷಿ ಏನ್ ಮಾಡ್ದ? ಯೋಗ ವಾಸಿಷ್ಠ ಎಂಬ ಗ್ರಂಥವನ್ನ ಕಿಯೋ ರಚಿಸಿದನು. ತಾನೇ ಆ ಯೋಗ ವಾಸಿಷ್ಠ ಗ್ರಂಥದಲ್ಲಿ ಏನ್ ಬರ್ದಾರ? ಅದ್ವೈತ ಸ್ಪಷ್ಟ, ಅದ್ವೈತ ಮತವನ್ನು, ಸಿದ್ಧಾಂತವನ್ನು ಸ್ಪಷ್ಟವಾಗಿ ಸಂಶಯ ರಹಿತವಾಗಿ ಹೇಳಿದ್ದಾರೆ. ಮತ್ತು ಶ್ರೀ ಶಂಕರ ಅಂದ್ರೆ ಶ್ರೀಮದ್ ಆದಿ ಜಗದ್ಗುರುಗಳಾದ ಶಂಕರಾಚಾರ್ಯರು ಅದ್ವೈತವನ್ನೇ, ಅದ್ವೈತ ಹಿ ಅದ್ವೈತ ಸಿದ್ಧಾಂತವನ್ನೇ ಜ್ಞಾನೋ ಅಂತಂದ್ರೆ ಹೇಳಿದ್ದಾರೆ. ಯಹ ಈ ಯಾವ ಹೇತು ಕಾರಣದಿಂದಲೇ ತಿನ್ಕೋ ಮತ ಶಂಕರಾಚಾರ್ಯರ ಅವರ ಸಿದ್ಧಾಂತವು ಪ್ರಮಾಣವಾಗಿರುತ್ತದೆ ಎಂದು ಪ್ರಮಾಣವೆಂದು ಸ್ವೀಕರಿಸಲಾಗಿದೆ ಅಂತೇಳಿ ಇವತ್ತ 214ನೇ ವಿಷಯಾಂಕ ಮುಕ್ತಾಯ ಆಯಿತು. ಅದಕ್ಕೆ ಇಲ್ಲಿ ಬೇಕಾಗಿರೋದು ಪ್ರಶ್ನೆ ಏನದಂದ್ರ, ಗುರು ಮತ್ತು ಶಾಸ್ತ್ರಗಳು ಸತ್ಯವೋ ಮಿಥ್ಯವೋ ಅಂತ. ದ್ವೈತ ಸಿದ್ಧಾಂತದ ಪ್ರಕಾರ, ತ್ರೈತ ಸಿದ್ಧಾಂತದ ಪ್ರಕಾರ ಸತ್ಯಗಳು ಅನೇಕ ರೀತಿ ಅದಾವ. ಆದ್ರ ಅದ್ವೈತ ಸಿದ್ಧಾಂತದ ಪ್ರಕಾರ ಸತ್ಯ ಒಂದೇ ಆದ. ಒಂದೇ ಸತ್ಯ ಇದ್ದ ಮೇಲೆ ಇನ್ನೊಂದು ಸತ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಗುರು ಮತ್ತು ಶಾಸ್ತ್ರಗಳನ್ನ ಈ ಒಂದು ಪರಮಾರ್ಥಿಕ ಸತ್ಯದ ಸಮಾನ ಇಡ್ಲಿಕ್ಕೆ ಆಗಂಗಿಲ್ಲ. ಅದನ್ನು ಯಾವ ಸ್ಥಾನಮಾನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಶಂಕರಾಚಾರ್ಯರು ಶಾಂಕರ ಭಾಷ್ಯದಲ್ಲಿ ಮತ್ತು ವ್ಯಾಸ ಮಹರ್ಷಿಗಳು ಭಗವದ್ಗೀತೆಯಲ್ಲಿ, ವಾಲ್ಮೀಕಿಯವರು ಯೋಗ ವಾಸಿಷ್ಠದಲ್ಲಿ ಅದ್ವೈತವನ್ನ ಹೇಳಿದ್ದಾರೆ. ಹೀಗಾಗಿ ನಮಗೆ ಈ ಶಂಕರಾಚಾರ್ಯರ ಸಿದ್ಧಾಂತ, ಅದ್ವೈತ ಸಿದ್ಧಾಂತ ಏನದಲ್ಲ, ಇದು ಪ್ರಮಾಣವೆಂದು ಸ್ವೀಕರಿಸಲಾಗಿದೆ. ಇದರ ಮುಂದೆ ಆ ಪ್ರಶ್ನೆಗೆ ಉತ್ತರ ಯಾವ ರೀತಿ ಪಡ್ಕೋತಾರ ಅನ್ನೋದು ಮತ್ತೆ ನಾಳೆ ನೋಡೋಣ. ಇವತ್ತು ಹೇಳಿದ್ದು ಸರಿಯಾಗಿ ಅರ್ಥ ಆಯ್ತಾ? ಯಾರಿಗೇನಾರು ಡೌಟ್ ಅದ? ನಾಲ್ಕು ಮಂದಿ
ಹೇಳಿದ್ದಾರೆ ಅಂದ್ರೆ ಈಗ
ಹೇಳ್ರಿ ಮತ್ತೆ.
ರಾಮಾಯಣದಲ್ಲಿ.
ಯೋಗ ವಾಸಿಷ್ಠ, ಶ್ರೀರಾಮಚಂದ್ರ ಮತ್ತು ವಸಿಷ್ಠ ಮಹರ್ಷಿಗಳ ಚರ್ಚೆ ಅದು ಯೋಗ ವಾಸಿಷ್ಠ. ಮಹಾಭಾರತದಲ್ಲಿ ಭಗವದ್ಗೀತೆ ಕೃಷ್ಣ ಮತ್ತು ಅರ್ಜುನರ ಸಂವಾದ. ಶಂಕರಾಚಾರ್ಯರಂತೂ ಪ್ರಸ್ಥಾನತ್ರಯಗಳು ಬ್ರಹ್ಮಸೂತ್ರ, ಭಗವದ್ಗೀತೆ, ಎಲ್ಲ ಉಪನಿಷತ್ತುಗಳನ್ನು ಸೇರಿ ಈ ಪ್ರಸ್ಥಾನತ್ರಯಗಳ ಮೇಲೆ ಅವರ ಭಾಷ್ಯವನ್ನ ಬರೆದರು. ಇವೆಲ್ಲ ಏನ್ ಹೇಳ್ತಾವಪ್ಪ ಅಂತಂದ್ರೆ ಅದ್ವೈತ ಸಿದ್ಧಾಂತವನ್ನೇ ಹೇಳ್ತಾವ. ಶಂಕರಾಚಾರ್ಯ, ವ್ಯಾಸ ಮಹರ್ಷಿ, ವಾಲ್ಮೀಕಿ ಮಹರ್ಷಿಗಳು ಏನ್ ಈ ಅದ್ವೈತ ಸಿದ್ಧಾಂತ ಹೇಳ್ತಾರ ಅದೇ ನಮಗೆ ಶ್ರೇಷ್ಠ, ಅದೇ ನಮಗೆ ಪ್ರಮಾಣ. ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ವಲ್ಲಭಾಚಾರ್ಯರು, ನಿಂಬಾರ್ಕಾಚಾರ್ಯರು ಏನು ಭೇದ ಹೇಳ್ತಾರ ಅದು ನಮಗೆ ಪ್ರಮಾಣ ಅಲ್ಲ, ಅದನ್ನ ಮೊದಲು ತ್ಯಜಿಸ್ರಿ ಅಂತ ಹೇಳಕ.